ನಾವಿವತ್ತು ಬಂದಿದ್ದೀವಿ ಥೈಲ್ಯಾಂಡ್. ಎಲ್ಲರಿಗೂ ಒಂದು ಆಸೆ ಇರುತ್ತೆ ಥೈಲ್ಯಾಂಡ್ಗೆ ಹೋಗಬೇಕು ಅಂತ. ಅದೇ ರೀತಿ ನಾವು ಈಗ ಥೈಲ್ಯಾಂಡಿಗೆ ಬಂದಿದ್ದೀವಿ. SDM College of Business Management ಅಂತ. ಇಲ್ಲೆಲ್ಲ ನೋಡಿ ಥೈಲ್ಯಾಂಡಲ್ಲಿ ಯಾವ ರೀತಿ ಇದೆ ರೋಡ್ಸ್ ಎಲ್ಲ ನೋಡಿ. ಬೆಳಗ್ಗೆ ಆಗೈತೆ, ಫಸ್ಟ್ ಶೋ ಇಲ್ಲ, ಎಂಥದ್ದು ಇಲ್ಲ. ಡೆವಿಲು ಮತ್ತು 45 ರಿಲೀಸ್ ಆಗೈತೆ ಇಲ್ಲಿ. ಅವೆಲ್ಲ ಇಲ್ಲ ಇಲ್ಲಿ, ಫಿಲಮ್ಗೆ ಎಂಕರೇಜ್ ಮಾಡಲ್ಲ ಅಷ್ಟೊಂದು. ನಡ್ಕೊಂಡು ಹೋಗ್ತಾ ಇದೀವಿ, ಧೈರ್ಯ ಮಾಡೋನೆ ನಡೆಯೋಕ್ಕೆ. ಇವತ್ತು ನಡೆಸ್ತಾ ಇದ್ದೀರಿ. ಮನಸ್ಸಲ್ಲಿ ಏನೇನು ಬೈಕೋಣ ಗೊತ್ತಿಲ್ಲ. ಇದೆ ನೋಡಿ ಸಿಟಿ ಸೆಂಟರ್ ಮಂಗಳೂರು ಮಾಲ್. ಈಗ ನೋಡಿ ಮಂಗಳೂರು ವಾಚ್ ಟವರ್ ಕಾಣಿಸ್ತಾ ಇದೆಯಲ್ಲ. ನಾವೀಗ ನೋಡಿ ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ಇದೆ. ಬಸ್ ಬರೋಕ್ಕೆ ಒಂದು ಕಾಲು ಗಂಟೆ ಅಂತ ಹೇಳಿದರು. ಹಾಗಾಗಿ ನಾವು ವೆಯ್ಟ್ ಮಾಡೋದಕ್ಕೆ ನಡ್ಕೊಂಡು ಹೋಗೋಣ ಅಂದೆ. ಇವರು ಇಲ್ಲ, ನನಗೆ ಸುಸ್ತಾಗೈತೆ, ಬಸ್ಸಲ್ಲಿ ಹೋಗೋಣ ಅಂದರು. ಬೇಡ, ಸ್ವಲ್ಪ ವಾಕಿಂಗ್ ಮಾಡು, ಸಣ್ಣ ಆಗ್ತೀಯ ಅಂಥೇಳಿ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಜಸ್ಟ್ ಒಂದು 8 ಕಿಲೋಮೀಟ್ರ್ ಇದೆ ಅಷ್ಟೇ. ಬೆಳಗ್ಗೆ ಹೊತ್ತು ನಾರ್ಮಲ್ ವಾಕಿಂಗ್ ಮಾಡ್ತಾರಲ್ಲ, ಅದೇ ರೀತಿ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ ಮಂಗಳೂರು ವಾಚ್ ಟವರ್ ಕಾಣಿಸ್ತಾ ಇದೆಯಲ್ಲ, ನೋಡಿದ್ರಲ್ಲ ಮಂಗಳೂರು ವಾಚ್ ಟವರ್. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗಾಗಿ ಮಂಗಳೂರಿನ ಮಾಲ್ ತೋರಿಸ್ತೀನಿ, ಸಿಟಿ ಸೆಂಟ್ರ್ ಅಂತ ತೋರಿಸ್ತೀನಿ. ನಾವು ವಾಕಿಂಗ್ ಮಾಡ್ಕೊಂಡು ಹೋಗುವಾಗ ಹಾಗೆ ಸಿಕ್ತು, ತೋರಿಸ್ತೀನಿ ನೋಡಿ. ಈಗ ಸಿಟಿ ಸೆಂಟ್ರ್ ಮಾಲ್ ಇದೆ ನೋಡಿ, ಸಿಟಿ ಸೆಂಟರ್ ಮಂಗಳೂರು ಮಾಲ್ ಹೇಗಿದೆ ನೋಡಿ, ಚೆನ್ನಾಗಿದೆಯಲ್ಲ? ಬನ್ನಿ ಯಾವಾಗಾದರೂ ವಿಸಿಟ್ ಮಾಡಿ. ಹೋಗ್ತೀಯಾ ಮಾಲ್ಗೆ? ಮಾಲ್ಗೆ ಹೋಗ್ತೀಯಾ?
ಬ್ಯಾಡಪ್ಪ.
ಯಾಕೆ? ನೋಡಿ ಇಲ್ಲಿ ಮೂವಿ ಹಾಕವ್ರೆ, ಮೂವಿ. ಇಲ್ಲೆಲ್ಲ ನಮ್ಮೂರು, ಇಲ್ಲಿ ನಮ್ಮೂರು ಸೈಡ್ ಹೊಡ್ದಂಗೆ ಫಸ್ಟ್ ಶೋ ಅವೆಲ್ಲ ಇಲ್ಲ ಇಲ್ಲಿ. ಫಿಲಮ್ಗೆ ಎಂಕರೇಜ್ ಮಾಡಲ್ಲ ಅಷ್ಟೊಂದು ಮಂಗಳೂರಲ್ಲಿ. ಈಗ ನೋಡಿ ಬೆಳಗ್ಗೆ ಆಗೈತೆ, ಫಸ್ಟ್ ಶೋ ಇಲ್ಲ, ಎಂಥದ್ದು ಇಲ್ಲ. ಡೆವಿಲು ಮತ್ತು 45 ರಿಲೀಸ್ ಆಗೈತೆ ಇಲ್ಲಿ. ಫಸ್ಟ್ ಶೋ ಅವೆಲ್ಲ ಇಲ್ಲಪ್ಪ ಇಲ್ಲಿ. ಜಸ್ಟ್ ಬರ್ತಾರೆ, ಸಿನಿಮಾ ನೋಡ್ಕೊತಾರೆ, ಹೋಗ್ತಾರೆ ಅಷ್ಟೇ. ನಮ್ಮೂರಲ್ಲಾದರೆ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗಿರುತ್ತೆ ಮಾರ್ಕು ಮತ್ತು 45ದು. ಇಲ್ಲೇ ಹೊಡೆದು ವಿಜಿಲ್ ಹಾಕಿ ಜಿಂಗಿ ಚಕ ಜಿಂಗಿ ಚಕ ಅಂತ. ಇಲ್ಲಿ ನೋಡು, ಯಾವುದೂ ಇಲ್ಲ, ಎಂಥದ್ದು ಇಲ್ಲ.
ಅಷ್ಟೇ. ಮಂಗಳೂರಲ್ಲಿ ನಾವೀಗ ಯಾರಾದರೂ ಸೆಲೆಬ್ರಿಟಿ ಬಂದರೆ ಏನು ಮಾಡ್ತೀವಿ ಹೇಳು?
ಏನ್ ಮಾಡ್ತಾರೆ, ಅದೇ ಒಬ್ಬ ಮೀಟ್ ಆಗೋದು.
ಹಾಂ, ಮೀಟ್ ಆಗೋದು, ಸೆಲ್ಫಿ ತಗೊಳಕ್ಕೆ ಮುಗಿದು ಬಿಡ್ತಾರೆ ಎಲ್ಲರೂ.
ಹಾ,
ಇಲ್ಲ ಹಂಗಲ್ಲ, ಯಾರಾದರೂ ಸೆಲೆಬ್ರಿಟಿ ಬಂದರೆ ಅಷ್ಟು ಜನಸಂಖ್ಯೆ ಸೇರಲ್ಲ. ಅಂದರೆ ಸೇರಿದ್ರೂ ಅಷ್ಟು ಮುಗಿದು ಬೀಳಲ್ಲ, ಸೆಲ್ಫಿ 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 ಅಂತ.
ಅದೇ ಅವ್ರ ಕೆಲಸ ಅವ್ರು ಹೊಣ್ಕೊಂಡ್ ಹೋಗ್ತಾರ.
ಹಾಂ, ಅವ್ರ ಕೆಲಸ ಅವರು ಬಂದ್ರ ನೋಡಿದ್ರ ಹೋದ್ರ ಅಷ್ಟೇ ಇರೋದಿಲ್ಲಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಏನು ಗೊತ್ತಾ ಗಾಯ್ಸ್, ನಾನು ಒಂದು ಮಾತು ಅಂದಿದ್ದಷ್ಟೇ, ಏನಪ್ಪ ಹಿಂದೆ ಬರ್ತಾ ಇದೀಯಾ, ಬೇಗ ಬೇಗ ನಡಿ ಅಂತ. ಅಷ್ಟರಲ್ಲಿ ಅದೇನು ಮನಸ್ಸಿಗೆ ಹಾಕೊಂಡು ಗೊತ್ತಿಲ್ಲ, ರೂಟು ಗೊತ್ತಿಲ್ಲ ಅಂಥದ್ದು ಹೆಂಗೆ ಹೋಗ್ತಾ ಇದ್ದಾನೆ ನೋಡಿ. ಮಹಾನುಭಾವ ಸುಮ್ಮನೆ ಹತ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಮಂಗಳೂರೆಲ್ಲ ಹೇಗಿದೆ ಅಂತ ನೋಡಿದ್ರಲ್ಲ ನೋಡಿ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಾವನೆ ಅಪ್ಪ ಹತ್ಕೊಂಡು ಸುಮ್ಮನೆ.
ಯಾರ ಯಾಕೆ
ಏ ಸುಸ್ತಾಗ್ತೈತಪ್ಪ ನನಗೆ, ಸುಸ್ತಾಗ್ತೈತೆ. ಪ್ಲೇಸ್ ನೋಡಿ ಹೇಗಿದೆ, ಡೌನ್ ಫುಲ್ಲು, ಇಲ್ಲಿ ಅಪ್ಪು ಡೌನ್ಸು ಜಾಸ್ತಿ ನೋಡಿ. ಪ್ಲೇಸ್ ಎಲ್ಲ ಹೇಗಿದೆ ಹಿಂದೆ ನೋಡಿ. ನಡ್ಕೊಂಡು ಹೋಗ್ತಾ ಇದೀವಿ, ಧೈರ್ಯ ಮಾಡೋನೆ ನಡೆಯೋಕ್ಕೆ. ಇವತ್ತು ನಡೆಸ್ತಾ ಇದ್ದೀನಿ. ಮನಸ್ಸಲ್ಲಿ ಏನೇನು ಬೈಕಣೋನ್ ಗೊತ್ತಿಲ್ಲ. ಗಾಡಿ ಇಲ್ಲದೆ ಈ ಹಂಗೆ ಮನೆಯಿಂದ ಈ ರೂಮಿಂದ ಹಿಂಗೆ ಅಂಗಡಿ ಹತ್ರನೂ ಬರ್ತಿರ್ಲಿಲ್ಲ ಅಂಥದ್ದು ಇವತ್ತು ನಡೆಸ್ತಾ ಇದ್ದೀನಿ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ನೋಡೋಣ. ಹಾಂ,
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ಬದುಕಬೇಕು, ನಡಿಬೇಕು ಜೀವನದಲ್ಲಿ.
ಒಂದೊಂದಲ್ಲ ಅಣ್ಣ ನೀವು.
ನೋಡಿ ನಡಿ, ನಡ್ಕೊ ಬರಬೇಕು, ಅವಾಗಲೇ ಗೊತ್ತಾಗೋದು ಜೀವನ ಅಂದರೆ ಏನು ಅಂತ ಅಲ್ವಾ? ನಾವಿವತ್ತು ಬಂದಿದ್ದೀವಿ ಥೈಲ್ಯಾಂಡ್. ಎಲ್ಲರಿಗೂ ಒಂದು ಆಸೆ ಇರುತ್ತೆ ಥೈಲ್ಯಾಂಡ್ಗೆ ಹೋಗಬೇಕು ಅಂತ. ಅದೇ ರೀತಿ ನಾವು ಈಗ ಥೈಲ್ಯಾಂಡಿಗೆ ಬಂದಿದ್ದೀವಿ. SDM college of business management ಅಂತ. ಇಲ್ಲೆಲ್ಲ ನೋಡಿ ಥೈಲ್ಯಾಂಡಲ್ಲಿ ಯಾವ ರೀತಿ ಇದೆ ರೋಡ್ಸ್ ಎಲ್ಲ ನೋಡಿ. ನೋಡಿ ಎಷ್ಟು ಸಿಸ್ಟಮೆಟಿಕ್ ಆಗೈತೆ ಥೈಲ್ಯಾಂಡಲ್ಲಿ. ಹಾಂ, ಕನ್ನಡ ಬೋರ್ಡ್ ಇದೆ ಅಂತ ಶಾಕ್ ಆದ್ರಾ? ಸಾರಿ ಸಾರಿ ಸಾರಿ, ನಾವು ಯಾವುದೇ ಥೈಲ್ಯಾಂಡ್ಗೆ ಹೋಗಿಲ್ಲ, ಬಂದಿದ್ದು ನಾವು ಮಂಗಳೂರಲ್ಲಿ. ಸೇಮ್ ಎಷ್ಟು ನೀಟಾಗಿದೆ ನೋಡಿ, ಸಿಸ್ಟಮೆಟಿಕ್ ಆಗಿ ಚೆನ್ನಾಗಿದೆ ಎಲ್ಲ. ಒಂಥರ ರೋಡ್ಡು ಈ ಫಾರಿನಲ್ಲಿ ಇರಲ್ವಾ ಆ ಥರ ಇದೆ ನೀಟಾಗಿ, ಹೈಜೀನ್ ಆಗಿ. ಹಾಗಾಗಿ ಫುಲ್ ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೆ.
ಮಂಗಳೂರಲ್ಲೆಲ್ಲ ನೋಡಿ ಇದೇ ಥರ ಪ್ರೈವೇಟ್ ಬಸ್ ಇರ್ತವೆ. ಇವ ಸುಸ್ತಾಗಿ ಕೂತವನೆ. ಬಾ ಹೋಗೋಣ ಅಂದರೆ ನಡ್ಕೊಂಡು ಈಗ ಸುಸ್ತಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಕೂತಿದ್ದಾನೆ. ಈಗ ಏನು ಅಂದರೆ ಮನಸ್ಸಲ್ಲಿ ಇನ್ನೊಂದು 2 ನಿಮಿಷಕ್ಕೆ ಬೇಗ ಬರ್ಲಪ್ಪ ಬಸ್ಸು ಬರಲಿ ಅಂತ, ಬಸ್ ಬಂದರೆ ಹತ್ಕೊಂಡು ಹೋಗೋಣ ಅಂತ ಕಾಯ್ಕೊಂಡಿದ್ದಾನೆ. ಹಾಂ, ಬಸ್ ನೋಡಿದ್ರೆ ಇನ್ನೂ ಬರ್ತಾ ಇಲ್ಲ. ಹೋಗೋಣ ಬಾ ಅಂದರೆ ಬರ್ತಾ ಇಲ್ಲ. ಏನು ಮಾಡೋದು ಹೇಳಿ ಸ್ಟಾರ್ಸ್, ನೀವೇ ಹೇಳಿ ಏನು ಮಾಡೋದು? ಇಲ್ಲಿ ಕೂತಿದ್ದೀವಿ, 7 ಗಂಟೆ ಆಯ್ತು ಇಲ್ಲಿ.
ನಾನೆಲ್ಲ ಅವನು ಹೇಳ್ತಿರೋದೇ ಮಾತು.
ಮತ್ತೆ ಬಾ ಹೋಗೋಣ. ನೋಡಿ, ಸ್ಟೇಟ್ ಬ್ಯಾಂಕಿಂದ ನಡ್ಕೊಬಂದು ಅರ್ಧ ದಾರಿಗೆ ಕುತ್ಕೊಂಡಿದ್ವಿ ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡಿಕೊಂಡು. ಫೈನಲಿ ಬಸ್ ಬಂದು ಈಗ ಹತ್ಕೊಂಡು ಹೋಗ್ತಾ ಇದೀವಿ ನೋಡಿ ನಮ್ಮ ಪ್ಲೇಸ್ಗೆ. ನಾವೆಲ್ಲಿಗೆ ಹೋಗ್ತಾ ಇರೋದು ಅಂದರೆ ಕುಂಟಿಕಾನ ಹತ್ರ. ನೋಡಿ, ಇದೇ ನನ್ನ ಫೇವ್ರೇಟ್ ಪ್ಲೇಸು. ಇಳಿದ ತಕ್ಷಣ ಏನೋ ಒಂಥರ ಖುಷಿ ಆಗೋಯ್ತು, ಒಂಥರ ಬೇಜಾರಾಗೋಯ್ತು. ಯಾಕಂತ ಹೇಳಿದ್ರೆ ನನ್ನ ಫೇವ್ರೇಟ್ ಪ್ಲೇಸ್ ಇದು. ಇಲ್ಲೇ ನಾನು ಬೇಜಾರಾದಾಗ ಖುಷಿಯಾದಾಗ ಹೀಗೆ ಓಡಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ನೋಡಿ, ಈ ರೋಡ್ ಬಂದು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದು ರೋಡ್ ಇದು. ಹಾಗೆ ನಿಮಗೆ ನಾನು ಇದ್ದಿದ್ದ ಬಿಲ್ಡಿಂಗು ಮತ್ತೆ ಬೇಜಾರಾದಾಗ ಒಬ್ಬನೇ ಇದ್ದಾಗ ಎಲ್ಲಿ ಕುತ್ಕೊಂತಿದ್ದೆ, ಹೇಗೆಲ್ಲ ಎಂಜಾಯ್ ಮಾಡ್ತಿದ್ದೆ, ನಾನು ಇದ್ದಿದ್ದ ರೂಮ್ ಎಲ್ಲಿ, ಎಲ್ಲವೂ ಮೆಮೊರೀಸ್ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ನಾನು ಇದ್ದಿದ್ದ ಬಿಲ್ಡಿಂಗು. ಇಲ್ಲಂತೂ ನನಗೂ ತುಂಬಾನೇ ಮೆಮೊರೀಸ್ ಇದಾವೆ. ಯಾಕಂತ ಹೇಳಿದ್ರೆ ನನ್ಗೆ ಗೊತ್ತಿಲ್ಲದೆ ಇರೋ ಊರಿಗೆ ಇಲ್ಲಿ ಬೆಂಗಳೂರಿಂದ ಮಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಹಾಗಾಗಿ ನಾನು ಸರಿ ಆಯ್ತು ಫ್ಯೂಚರ್ಗೋಸ್ಕರ ಅಂತ ಹೇಳಿ ಬಂದೆ. ಮತ್ತೆ ನೋಡಿದ್ರೆ ಇಲ್ಲಿ ಫ್ರೆಂಡ್ಸ್ ಜೊತೆ ಇದ್ದೆ ರೂಮಲ್ಲಿ. ಯಾಕಂದ್ರೆ ಇದುವರೆಗೂ ನಾನು ಯಾವತ್ತೂ ಬ್ಯಾಚುಲರ್ ಇದ್ದಿಲ್ಲ. ಹಾಗಾಗಿ ನಾನು ಫಸ್ಟ್ ಟೈಮು ಏನೋ ಫ್ಯೂಚರ್ಗೋಸ್ಕರ ನಾನು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಬಂದೆ. ಬಂದು ಹೊಸ ಹೊಸ ಜಾಗದಲ್ಲಿ ಫುಡ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ನೀರು ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ಹೆಲ್ತ್ ಇಶ್ಯೂಸ್ ಬರ್ತಿತ್ತು. ಆದರೂ ಅಡ್ಜಸ್ಟ್ ಮಾಡಿಕೊಂಡು ನನ್ನ ಕೆಲಸಕ್ಕೋಸ್ಕರ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆಮೇಲೆ ನೋಡಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲೇ ನಾನು ಬೇಜಾರಾದಾಗ ಖುಷಿಯಾದಾಗ ಬಂದು ಇಲ್ಲಿ ಕುತ್ಕೊಂತಿದ್ದೆ ಒಬ್ಬನೇ. ತುಂಬ ಮೆಮೊರೀಸ್ ಇದೆ. ಹಾಗೆ ಮೇಲೆ ಬನ್ನಿ ತೋರಿಸ್ತೀನಿ. ಇದೇ ಲಿಫ್ಟು ಇದ್ದಿದ್ದೇ ಈ ಬಿಲ್ಡಿಂಗ್ ಒಂದು ಲಿಫ್ಟು. ಸೀದಾ ಏನು ಎಲ್ಲ ವ್ಯವಸ್ಥೆನೇ ಇತ್ತು. ನನಗಿರೋ ಪರಿಸ್ಥಿತಿಗೂ ಮತ್ತೆ ನನಗೆ ಸಿಕ್ಕಿರೋ ರೂಮ್ಗೂ ಒಳ್ಳೆ ಬೆಸ್ಟ್ ಆಯಿತು. ಇಲ್ಲಿ ಬಂದು ಸೀದಾ ಇಲ್ಲಿ ಮೇಲೆ ಅಂದ್ರೆ ಈ ಬಿಲ್ಡಿಂಗ್ ಅಲ್ಲಿ ಮೇಲೆ ಒಂದೊಂದು ರೂಮ್ ಇತ್ತು. ಆ ರೂಮಲ್ಲಿ ನಾವು ಇದ್ದಿದ್ದು ಕಡಿಮೆ ಪ್ರೈಸಲ್ಲಿ. ಏನಂದ್ರೆ ಬೇರೆ ಕಡೆ ನಾವು ರೂಮ್ ತಗೋಬೇಕು ಅಂದ್ರೆ 10,000 15,000 ಈ ತರ ಬಾಡಿಗೆ ಹೇಳ್ತಿದ್ರು. ನನಗೆ ಸಿಂಗಲ್ ಆಗಿ ನಾನು ಇನ್ನೊಬ್ಬ ಇದ್ದ ಹುಡುಗ, ಅವನಿಗೂ ನನಗೂ ಕರೆಕ್ಟಾಗಿತ್ತು ಆ ರೂಮು. ಯಾವ ಪ್ಲೇಸ್ ನಿನಗೆ ಫೇವ್ರೇಟು ಅಂತ ಕೇಳಿದ್ರೆ ನಾನು Mangalore ಅಂತಾನೆ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾನೇ ಮೆಮೊರೀಸ್ ಇದೆ. ಹಾಗೆ ನಾನು ತುಂಬಾನೇ ಎಂಜಾಯ್ ಮಾಡಿದಂಥ ಪ್ಲೇಸ್ ಇದು. ನನಗಂತೂ ತುಂಬಾನೇ ಫೇವ್ರೇಟು. ಹಾಗೆ ಇಲ್ಲಿ ನನ್ನ ರೂಮ್ ನೋಡಿ, ಇದೇ ರೂಮಲ್ಲಿ ಇದ್ದಿದ್ದು ನಾನು. ಹಾಗೆ ಇಲ್ಲಿ ರೂಮಲ್ಲಿ ಹಾಕಿದ್ದೆ ನೋಡಿ, success is a journey not a destination ಅಂತ. ಹಾಗೆ ಸಕ್ಸಸ್ ಯಾವುದೇ ರೀತಿಯಲ್ಲಿ ನಮ್ದು ಎಂಡ್ ಆಗಲ್ಲ, ನಾವೊಂದು ಜರ್ನಿ ಇರುತ್ತೆ. ಸಕ್ಸಸ್ ಸಿಕ್ತು ಅಂತ ಸುಮ್ಮನೆ ಕುತ್ಕೊಳ್ಳೋದಲ್ಲ, ಏನೋ ಒಂದು ಮಾಡಬೇಕು. ಹಾಗೆ ಇಲ್ಲಿಂದ ನಾನು ಜೂಮ್ ಮಾಡಿ ನೋಡಿದ್ರೆ ನನ್ನ ಫೇವ್ರೇಟ್ ಪ್ಲೇಸ್ ಅಂದ್ರೆ ನಾನು ವರ್ಕ್ ಮಾಡೋ ಪ್ಲೇಸ್ ಕಾಣಿಸ್ತಿತ್ತು. ಹಾಗೆ ನನ್ನ ಫ್ರೆಂಡ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೆ, ಇಲ್ಲಿ ವರ್ಕ್ ಮಾಡ್ತಿದ್ದೆ. ಹಾಗೆ ವೀಕ್ ಆಫ್ ಇರೋ ದಿವಸ ಬಟ್ಟೆ ಎಲ್ಲ ಒಗೆದು ಒಣಗಾಕ್ತಿದ್ದೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಹಾಗೆ ನಿಮ್ಗೆ ಇನ್ನೊಂದು ಏನು ಅಂದ್ರೆ ಇಲ್ಲಿ ತೋರಿಸ್ತೀನಿ ಬನ್ನಿ, ಹಾಗೆ ಬನ್ನಿ ಮುಂದಕ್ಕೆ. ಇಲ್ಲಿಂದ ನೋಡಿದ್ರೆ ಸೀದಾ ಬಸ್ ಸ್ಟಾಪ್ ಕಾಣಿಸ್ತಿತ್ತು. ಹಾಗೆ ಇಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬೇಕರಿ ಇತ್ತು. ಅಲ್ಲಿ ತುಂಬಾನೇ ಪರಿಚಯ ಇದ್ರು ಆಂಟಿ ಅವರೆಲ್ಲ. ಹಾಗೆ ಇಲ್ಲಿಂದ ನೋಡಿದ್ರೆ ನಿಮ್ಗೆ ಸೀದಾ ಬಸ್ ಸ್ಟಾಪ್ ಕಾಣಿಸ್ತಿತ್ತು. ನಂಗೆ ಬೇಜಾರಾದಾಗ ಅಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ದೆ ಬಸ್ ಹೋಗೋದು ಬರೋದನ್ನ. ಹಾಗೆ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಟಿಫನ್ ತಿನ್ನೋಣ ಅಂತ. ಒಂದ್ ವಿಡಿಯೋ ಮಾಡೋಣ ಅಂತ ಹಿಂಗ್ ವಿಡಿಯೋ ತೆಗೆದ್ರೆ ನಮ್ಮ ಹನುಮಂತ್ ಸರ್ ನಾಚ್ಕೊಬಿಡೋದ, ನಾಚಿಕೆ ಪಟ್ಕೊಂತವ್ರೆ ಯಾಕೋ ಗೊತ್ತಿಲ್ಲ. ಹಾಗೆ ನನ್ನ ಫೇವ್ರೆಟ್ ಪ್ಲೇಸ್, ಇಲ್ಲಿ ತುಂಬಾ ಜನ ಟಿಫನ್ ಮಾಡ್ತಾರೆ, ಹೋಟೆಲ್ ಸುಷ್ಮಿತಾ ಅಂತ ಮಂಗಳೂರಲ್ಲಿ ಕುಂಟಿಗಾನ ಪ್ಲೇಸ್ ಅಲ್ಲಿ ತುಂಬಾನೇ ಫೇವ್ರೇಟ್ ಇದು. ಹಾಗೆ ನನಗೂ ಫೇವ್ರೇಟ್ ಆಗಿತ್ತು, ಯಾಕಂದ್ರೆ ಯಾವಾಗ್ಲೂ ಒಂದೊಂದ್ಸಲಿ ಊಟ ಮಾಡ್ತಿರ್ಲಿಲ್ಲ ರೂಮಲ್ಲಿ. ಅವಾಗ ಇಲ್ಲಿಗೆ ಬಂದು ನಾನು ಪೂರಿ ತಗೊಂಡು ತಿಂತಿದ್ದೆ. ನನಗಂತೂ ಇಲ್ಲಿ ಪೂರಿ ಫೇವ್ರೇಟ್ ಆಗಿತ್ತು. ನೀವೇನಾದ್ರೂ ಹೋದ್ರೆ ಟ್ರೈ ಮಾಡಿ ಒಂದ್ಸಲಿ. ಹಾಗೆ ನಮ್ಮ ಹನುಮಂತ್ ಸರ್ಗೆ ಒಂದು ವಿಡಿಯೋ ಮಾಡಿ ಅಂದೆ, ಹಾಗೆ ವಿಡಿಯೋ ಮಾಡಿದ್ರು, ತುಂಬಾ ಟೇಸ್ಟಿ ಆಗಿದೆ. ನಾನು ರೂಮ್ ಹುಡುಕುವಾಗ ಕಷ್ಟಕಾಲದಲ್ಲಿದ್ದಾಗ ನನಗೆ ಹೆಲ್ಪ್ ಮಾಡಿದ್ದು ಇವರೇ ನೋಡಿ, ಮಂಗಳೂರಲ್ಲಿ ಗುಂಡಣ್ಣ ಅಂತ. ಇವ್ರು ತೋರಿಸಿಲ್ಲ ಅಂದ್ರೆ ನನಗೆ ರೂಮು ನಿಜ ಸಿಗ್ತಿರ್ಲಿಲ್ಲ ಅಷ್ಟು ಕಡಿಮೆಯಲ್ಲಿ. ನಿಜ ಖುಷಿ ಆಯ್ತು. ಗುಂಡಣ್ಣನ ಮಾತಾಡಿಸ್ಕೊಂಡು ಟಿಫನ್ ತಿನ್ಕೊಂಡು ಈಗ ನಮ್ಮ ಫ್ರೆಂಡ್ಸ್ ಮೀಟ್ ಆಗೋಣ ಅಂತ ಹೋದೆ. ಇವ್ರಿಗೇನೋ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ರೆ ಒಬ್ಬೊಬ್ರಿಗೂ ಒಂದೊಂದು ನಾಚಿಕೆ ಆಗುತ್ತೆ. ಇಲ್ಲಿ ನೋಡಿ ಮುಖ ಮುಚ್ಕೊಂತಾರೆಲ್ಲ ಒಬ್ಬೊಬ್ರೆ. ಈಗ ಆ ಒಂದ್ ಟೈಮಲ್ಲಿ ಎಲ್ಲರೂ ನಾವು ಎಷ್ಟು ಖುಷಿಯಿಂದ ಒಂದು ಟೀಮೇ ಇತ್ತು ನಮ್ದು. ಈಗೆಲ್ಲ ಒಂದೊಂದ್ ಕಡೆ ಒಬ್ಬೊಬ್ರು ಆಗಿದೀವಿ. ಆ ಮೆಮೊರೀಸೇ ಬೇರೆ ಬಿಡಿ. ಇವ್ರ ಜೊತೆ ಕಳೆದಿದ್ದ ದಿನಗಳು ಮತ್ತೆ ಯಾವತ್ತೂ ಸಿಗಲ್ಲ, ಮೆಮೊರೀಸ್ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವನಿಗೆ ಅವಾಗ ಒಂದು 20 ನಿಮಿಷ ಹಿಂದೆ ಹೇಳಿದ್ ರೆಡಿಯಾಗಿ ಬಾರೋ ಅಂತ. ಇವಾಗ ರೆಡಿಯಾಗಿ ಬರ್ತಾವ ನೋಡಿ, ಎಷ್ಟು ನಿಧಾನಕ್ಕೆ ಬರ್ತಾವನೆ. ಈಗ ಎದ್ದು ಬರ್ತಾವನೆ ಫುಲ್ಲು. ಅಲ್ಲಿ ನನಗೆ ಜಾಗ ಇಲ್ದಂಗೆ ಗೊರಕೆ ಹೊಡೆದು ನಿದ್ದೆ ಮಾಡ್ದ ಗಾಡಿಯಲ್ಲಿ. ಈಗ ನನಗೆ ಟಕ್ಕರ್ ಕೊಟ್ಟು ರೆಡಿ ಆಗ್ತಾಯಿದ್ದೀನಿ ಅಂತ. ಹತ್ತು ಬೇಗ. ಹಾಯ್ ಸ್ಟಾರ್ಸ್, ನಾವೀಗ ಹೋಗ್ತಾ ಇದ್ದೀವಿ, ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಈಗ ಹಾಗೆ ಡಿಮಾರ್ಟ್ಗೆ ಹೋಗಿ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ನಾನು, ನನ್ನ ತಮ್ಮ, ಹಾಗೆ ನೋಡಿ TikTok star ಇವನು. ಮೂವರು ಸೇರಿ ಹೋಗ್ತಾ ಇದ್ದೀವಿ. ಈಗ ದರ್ಶನ ಮಾಡಿಕೊಂಡು ಅಲ್ಲಿ ಕೊರಗಜ್ಜ ಹತ್ರ, ಆಮೇಲೆ ಡಿಮಾರ್ಟ್ಗೆ ಹೋಗ್ಬಿಟ್ಟು ಇನ್ನೂ ಸ್ವಲ್ಪ ಕೆಲಸ ಇದೆ, ಹಾಗೆ ಬೀಚಿಗೆ ಬೇರೆ ಹೋಗಬೇಕು. ನೋಡಿ ಅಲ್ಲಿ ಪಾಪ ಹುಡುಗ ಬಿಸಿಲಂದರೆ ಆಗಲ್ಲ, ನೆರಳಂದರೆ ಆಗಲ್ಲ, ಆ ಊಟ ಚೆನ್ನಾಗಿಲ್ಲ, ಈ ಊಟ ಚೆನ್ನಾಗಿಲ್ಲ, ಅದು ನೀರು ಚೆನ್ನಾಗಿಲ್ಲ, ಇದು ನೀರು ಚೆನ್ನಾಗಿಲ್ಲ ಅಂತಾನೆ. ಒಂದು ರೋಡ್ ದಾಟಕ್ಕೂ ಬರ್ತಾ ಇಲ್ಲ. ಅದು ರೋಡ್ ದಾಟಕ್ಕೆ ಒಂದು ಅರ್ಧ ಗಂಟೆ ತಗೊಂಡಿದ್ದಾನೆ. ಅದು ಹೆಂಗೆ ಅವ್ರಿಗೆ ಬರೋ ಹೆಂಡ್ತಿ ಸಂಸಾರ ಮಾಡ್ತಾಳೋ ಒಂದು ಗೊತ್ತಿಲ್ಲ. ನೋಡಿ ಈಗ ನೋಡಿ ಈಗ ನಮ್ಮ ಹುಡುಗ ಸುಸ್ತಾಗಿ ಪಾಪ ನೀರಿ ದೀರ್ಘವಾಗಿ ನಡ್ಕೊ ಬರ್ತಾ ಇದ್ದಾನೆ. ತುಂಬ ಕಷ್ಟ ಆಗ್ತಾ ಉಂಟು ಅವನಿಗೆ. ಏನಾದರೂ ಒಂದು ಏರೋಪ್ಲೈನ್ ಪ್ರೈವೇಟ್ ಜೆಟ್ಟು ವ್ಯವಸ್ಥೆ ಮಾಡಲಿಕ್ಕೆ ಉಂಟಾ ನೋಡಿ ಫ್ರೆಂಡ್ಸ್.
ನಮಗೂ ಗೊತ್ತಾಗಲ್ಲಪ್ಪ. ಇದ್ರ తీసుకోండి.
ఏది ఆడుంది లాల్ బాగ్. అవునులే, మీరిద్దరు తీసుకోండి, సరిపోయింది వీడియో. సరేనా? ನೋಡ್ರಿ, ನಮ್ಮ ಅಣ್ಣ ಆಟೋದಲ್ಲಿ ಬಿಡ್ತವ್ರೆ. ಹೆಲ್ಪ್ ಮಾಡೋರು ಒಬ್ರಿಗೂ ಎಲ್ಲ ಸೈಜ್ ಸೈಜ್ ಸ್ಪೈಸ್ ಸ್ಪೈಸ್.
ಹಾಯ್, ನಾನು ನಿಮ್ಮ Star Manju. ಇವತ್ತು ನಾವು ಇಲ್ಲಿ Sultan Battery ಬಂದಿದ್ದೀವಿ. ಇದ್ಯಾವುದು Tannirbhavi Beach ಹತ್ರ. ಹಾಗೆ ಸುಲ್ತಾನ್ ಬತ್ತೇರಿಯಿಂದ ಆ ಕಡೆ ಹೋಗಬೇಕು. ಆವಾಗ ಇಲ್ಲಿ ನೋಡುವಾಗ ಇಲ್ಲೊಂದು ಹೆಲಿಕಾಪ್ಟರ್ ನಿಂತಿತ್ತು. ನಾನು ಫಸ್ಟ್ ಟೈಮ್ ಹತ್ರದಿಂದ ನೋಡ್ತಾ ಇರೋದು, ನೀವು ಒಂದ್ಸಲಿ ನೋಡ್ಕೊಬಿಡಿ. ನೋಡಿ, ನೋಡ್ತಾ ಇದ್ದೀರಲ್ಲ ಹೆಲಿಕಾಪ್ಟ್ರು ಹತ್ತಿರದಿಂದ ನೋಡಿ, ನೋಡ್ಕೊಳ್ಳಿ. ನಾಳೆಯಿಂದ ಇಲ್ಲಿ ರನ್ನಿಂಗ್ ಅಂತೆ. ಒಂದು ಪರ್ಸನ್ಗೆ 800 ರೂಪಾಯಿನೋ ಚಾರ್ಜಸ್ ಮಾಡ್ತಾರೆ. ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ನೋಡಿ, ಇವನು ಹುಡುಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದಾನೆ. ಹೀರೋ ಅಂದರೆ ಒಂದು ಹೆಲಿಕಾಪ್ಟರ್ ನೋಡೋಕೆ ಬಿಡಲ್ಲಪ್ಪ ಸ್ವಾಮಿ. ಇನ್ನೂ ಟೈಮ್ ಇದೆ, ಫೋಟೋಸ್ ಫೋಟೋಸ್ ಅಂತಾನೆ. ಒಂದಕ್ಕೂ ಹೆಲಿಕಾಪ್ಟ್ರು ನೋಡೋದಕ್ಕೂ ಏನಕ್ಕೂ ಋಣ ಇಲ್ಲ ನಮಗೆ. ಎಂತಾರ ಮಾರೇ ಇವ್ ನೋಡಿ ಬಚ್ಚಿಕೊಂತಾನೆ. ಬಾಯ್ ಬಾ. ಈಗ ಇಲ್ಲಿಂದ ಬೋಟ್ ಹತ್ಕೊಂಡು ನೆಕ್ಸ್ಟ್ ತಣ್ಣೀರ್ಬಾವಿ ಬೀಚ್ಗೆ ಹೋಗಬೇಕು. ಅಂದರೆ ಇಲ್ಲಿಂದ ಅಲ್ಲಿಗೆ ಆ ಕಡೆ ದಾಟ್ಕೋಬೇಕು. ಅಲ್ಲಿಗೆ 20 ರೂಪಾಯಿ ತಗೊತಾರೆ. ಹೇಳಪ್ಪ, ಇನ್ನೂ ಎಷ್ಟು ದೂರ ಹೋಗ್ಬೇಕು? ಹಾಂ ಹೇಳಿ, ಇನ್ನೂ ಎಷ್ಟು ದೂರ ಹೋಗ್ಬೇಕು?
ಬೇಜಾನ್ ಆಯ್ತು, ಇನ್ನು ಹೋಗ್ಬೇಕು.
ಬೇಜಾರಾಯಿತು, ಬೇಜಾರಾಯ್ತಾ?
ಬೇಜಾನ್ ಐತಿ.
ಹ್ಞೂ. ಫೈನಲಿ ಬೀಚ್ ಹತ್ರ ಬಂದ್ವಿ. ಈಗ ಇಲ್ಲಿ ಇದೆ ನೋಡಿ, ಇದೇ ಎಂಟ್ರಿ. ಎಂಟ್ರಿ ಬಂದ ತಕ್ಷಣ ನಮಗೆ ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಹಾಕ್ಬಿಟ್ಟಿದ್ದಾರೆ ಬೋರ್ಡಲ್ಲಿ. ಅಂದರೆ ಫಸ್ಟ್ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ಈಗೀಗ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಾನು ಒಂದು ವರ್ಷದಿಂದ ಇದ್ದಾಗ ಇದೆಲ್ಲ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಇವಾಗೆಲ್ಲ ಟಿಕೆಟು ಮತ್ತು ಒಂಥರ ಸ್ನ್ಯಾಕ್ಸ್ ಶಾಪ್ಸು ಎಲ್ಲ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು board, photo shoot with drone ಮತ್ತು ಎಂಟ್ರಿ ಫೀಸು 13 ಇಯರ್ಸು ಅದು ಇದು ಅಂತ ಹಾಕಿದ್ದಾರೆ. ಅಂದರೆ ಈಗ ಫಿಲಮ್ ಶೂಟ್ ಅವ್ರು ಬರ್ತಾರೆ, ಈಗ ನಾರ್ಮಲ್ ಪರ್ಸನ್ ಬರ್ತಾರೆ ಬೀಚ್ ನೋಡೋಕ್ಕೆ, ಅಂಥವ್ರಿಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಥರ ಪ್ರೈಸ್ ಅಂತ ಎಲ್ಲ ಮಾಡಿದ್ದಾರೆ.
ಮೇಡಮ್ 3.
ಹ್ಞೂ.
ತೋರಿಸಿಯಪ್ಪ.
ಎಲ್ಲದಕ್ಕೂ ಟಿಕೆಟ್ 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 ಟಿಕೆಟ್.
ಭಾರಿ ಇಂಪ್ರೂವ್ಮೆಂಟ್ ಮಾಡ್ಬಿಟ್ಟವ್ರೆ. ಅದು ಬೇರೆ, ಅದೇನು ಇಂಪ್ರೂವ್ಮೆಂಟ್ ಮಾಡೋರು ಅದ್ರಿಗೆ ಡಬಲ್ ಖರ್ಚೆಲ್ಲ.
ಇರ್ಲಿಲ್ಲ ಮುಂಚೆ.
ಹಾಂ, ಫಸ್ಟ್ ಇರಲಿಲ್ಲ, ಎಲ್ಲ ಈಗೀಗ ಡೆವಲಪ್ಮೆಂಟ್ ಮಾಡಿರೋದೆಲ್ಲ.
ಇರ್ಲಿಲ್ಲ. టూరిజంని ఎంకరేజ్ చేస్తా అన్నారు బ్రో.
ಫಸ್ಟ್ ಎಲ್ಲ ಇರಲಿಲ್ಲ ಅಯ್ಯ.
దుమ్ముతే ఆడదాకా ఈతకు పోవాల, ఆడదాకా అవే అక్కడే చచ్చిపోవాల.
ಹಾಂ,
ఈతకు పోయి అట్లే చచ్చిపోవాల.
ನಿಜಪ್ಪ.
ఏమంటే తిరిగి వచ్చే కెపాసిటీ కానీ ఉండదు బాడీకి. బాడీ కూడా తినే ఉంటాడు.
ಸಮುದ್ರ ಮಂಥನ.
ఏం చేపలు పట్టు వాళ్ళు ఒక్కడు కానీ లేడు.
ಫೈನಲಿ ನಾವು ತಣ್ಣೀರ್ಬಾವಿ ಬೀಚ್ಗಂತೂ ಬಂದ್ಬಿಟ್ಟು. ಇಲ್ಲಿಗೆ ಯಾಕೆ ಬಂದಿದ್ದು ಅಂದರೆ ಇಲ್ಲಿ ನನಗೆ ತುಂಬ ಅಟ್ಯಾಚ್ಮೆಂಟು ಮತ್ತು ಎಮೋಷನ್ಸ್ ಇದೆ. ಯಾಕಂತ ಹೇಳ್ತೀನಿ ಕೇಳಿ. ಯಾಕಂದರೆ ಕೆಲವು ಮೆಮೊರೀಸ್ಗೋಸ್ಕರ ಇಲ್ಲಿ ಬರ್ತಿದ್ದೆ. ಮತ್ತು ಇನ್ನೊಂದೇನು ಅಂದರೆ ನನ್ನ ಫ್ಯಾಮ್ಲಿನ ಮತ್ತು ಫ್ರೆಂಡ್ಸ್ನ ಎಲ್ಲ ಬಿಟ್ಟು ನಾನು ಮಂಗಳೂರಿಗೆ ಬಂದಿದ್ದೆ. ಇಲ್ಲಿ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ನನಗೆ ಕಂಪ್ನಿಯಲ್ಲಿ ವೀಕ್ಲಿ ಆಫ್ ಅಂತೇಳಿ ಒಂದು ದಿನ ಕೊಡ್ತಿದ್ರು. ಆ ಒಂದು ದಿನ ಹೇಗೆ ಕಳಿಬೇಕು ಅನ್ನೋದು ಗೊತ್ತಾಗದೆ ಒಂದು ದಿವಸ ನಾನು ಬೀಚಿಗೆ ಬಂದಿದ್ದೆ. ಆವಾಗ ಏನೋ ಗೊತ್ತಿಲ್ಲ, ಈ ಬೀಚ್ ಅಂತೂ ನನಗೆ ತುಂಬಾನೇ ಪಾಠ ಕಲಿಸ್ತು, ತುಂಬಾನೇ ಅರ್ಥ ಮಾಡಿಸಿತು. ಅದರಿಂದ ನಾನು ಪ್ರತಿ ಒಂದು ವೀಕ್ ಆಫ್ಗೂ ನಾನು ಇದೇ ರೀತಿ ಇದೇ ಬೀಚ್ಗೆ ಬಂದು ನಾನು ನನ್ನ ಮೆಮೊರೀಸ್ನ, ನನ್ನ ಕಾಲನ ಇಲ್ಲೇ ಕಳೆದ್ಬಿಟ್ಟು ಹೋಗ್ತಿದ್ದೆ. ಮತ್ತೆ ನನ್ನ ಏನಾದ್ರೂ ಶೇರ್ ಮಾಡ್ಕೋಬೇಕು ಅಂದ್ರೆ ಈ ಬೀಚಲ್ಲೇ ನಾನು ಶೇರ್ ಮಾಡ್ಕೊಂಡು ಈ ಬೀಚ್ ಹತ್ರನೇ ಒಬ್ಬೊಬ್ನೇ ಮಾತಾಡ್ಕೊಂಡು ಅದನ್ನ ಸ್ವಲ್ಪ ಸಮಾಧಾನದಿಂದ ಮತ್ತೆ ನಾನು ರಿಟರ್ನ್ ಹೋಗ್ತಿದ್ದೆ. ಹಾಗಾಗಿ ಅದೇ ಮೆಮೊರೀಸ್ಗೋಸ್ಕರ ಈಗ ನಾನು ನಮ್ಮ ಫ್ರೆಂಡ್ಸು ಮತ್ತೆ ಇವತ್ತು ಬಂದಿದ್ದೀವಿ. ತುಂಬಾನೇ ಎಂಜಾಯ್ಮೆಂಟ್ ಮಾಡ್ತೀವಿ. ಹೇಗೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ, ಹೇಗೆಲ್ಲ ಇರುತ್ತೆ ನೀವೇ ನೋಡಿ. ನೋಡಿದ್ರಲ್ಲ ಹೇಗೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ ಅಂತ. ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೀನಿ, ಹಾಗಾಗಿ ಎಂಜಾಯ್ಮೆಂಟ್ ಮಾಡಿದೆ ಈ ಸರಿ. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ, 1 ಇಯರ್ ಬ್ಯಾಕು ನಾನು ನಮ್ಮ ಕಂಪ್ನಿಯಲ್ಲಿ ವೀಕ್ ಆಫ್ ಇದ್ರೆ ನಾನು ಬಂದು ಅಲ್ಲಿ ಒಬ್ಬನೇ ಕೂತ್ಕೊಂಡು ಲಾಸ್ಟ್ಗೆ ಯಾರನ್ನೂ ಮಾತಾಡ್ಸ್ದಂಗೆ ಆ ಸೂರ್ಯ ಮುಳುಗೋದನ್ನ ನೋಡ್ಕೊಂಡು ನನ್ನ ಮೆಮೊರೀಸ್ನ ಎಲ್ಲ ನೆನಪು ಮಾಡ್ಕೊಂಡು ನಮ್ಮ ಫ್ಯಾಮಿಲಿನ ನೆನಪು ಮಾಡ್ಕೊಂಡು ಹಾಗೆ ಒಂದ್ ಸ್ವಲ್ಪ ಹೊತ್ತು ಕಾಲ ಕಳೆದು ಹೋಗ್ತಿದ್ದೆ. ಅದೇ ಮೆಮೊರೀಸ್ ಇವತ್ತು ನನಗೆ ತುಂಬಾ ನೆನಪಾಯ್ತು ಬೀಚ್ ಹತ್ರ ಬಂದ ತಕ್ಷಣ. ಈಗ ಸೀದಾ ನಾವು ರಿಟರ್ನ್ ಹೋಗ್ತಾ ಇದೀವಿ ಬ್ಯಾಂಗ್ಳೂರ್ಗೆ. ಯಾಕಂದ್ರೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕು, ಅದರಿಂದ ನಾವು ಬೇಗ ಬೇಗ ಹೋಗ್ತಾ ಇದ್ವಿ. ಆಲ್ರೆಡಿ ಬಸ್ ಬುಕ್ಕಿಂಗ್ ಮಾಡಿದೀವಿ. ಈಗ ಸೀದಾ ತಣ್ಣೀರ್ಬಾವಿ ಬೀಚ್ ಎಲ್ಲ ನೋಡಿದ್ ಮುಗೀತಲ್ಲ. ಈಗ ನನ್ನ ತಮ್ಮ ಅವ್ರ ಊರ್ಗೆ ಹೋಗ್ತಾನೆ, ನಾನು ನನ್ನೂರ್ಗೆ, ನಾನು ನನ್ನ ಫ್ರೆಂಡ್ ನನ್ನೂರ್ಗೆ ಹೋಗ್ತೀನಿ. ಅವ್ನು ನನ್ನ ತಮ್ಮ ಇರೋದು ಇಲ್ಲೇ ಪುತ್ತೂರಲ್ಲಿ, ಅಲ್ಲಿ ವರ್ಕ್ ಮಾಡ್ತಾನೆ. ಈಗ ನಾನು ನನ್ನ ಫ್ರೆಂಡು ಸೀದಾ ಬೆಂಗಳೂರು ಕಡೆ ಈಗ ಬುಕ್ ಮಾಡಿದೀವಿ. ಈಗ ಆಟೋ ಏನಾದ್ರು ಬುಕ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು.
ಫೈನಲಿ Mangalore ಬಸ್ ಸ್ಟ್ಯಾಂಡ್ಗಂತೂ ನಾವು ರೀಚ್ ಆದ್ವಿ. ಇದೆ ನೋಡಿ Mangalore ಬಸ್ ಸ್ಟ್ಯಾಂಡ್ ಬಂದು. ನಾವು ಹಾಗೆ ಬೀಚಿಂದ ಬಂದ್ವಲ್ಲ, ರೂಮ್ಗೆ ಹೋಗ್ಬಿಟ್ಟು ನಮ್ಮ ಫ್ರೆಂಡ್ ರೂಮ್ಗೆ ಅಲ್ಲಿ ಬೀಚಲ್ಲೆಲ್ಲ ಆಡಿದ್ದು ಮಣ್ಣೆಲ್ಲ ಆಗಿತ್ತು. ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದ್ವಿ. ಮಣ್ಣು ನೋಡಿದ್ರೆ ಒಂದು ಕಂಕ್ಳ ಬಿದ್ದಿತ್ತು, ಅದೆಲ್ಲ ವಾಶ್ ಮಾಡಿಬಿಟ್ಟು ಸೀದಾ ನಾವು ಬ್ಯಾಗ್ ಎಲ್ಲ ತಗೊಂಡು ಸೀದಾ ಬಂದ್ವಿ. ಆದ್ರೆ 1 ಅವರ್ ಮುಂಚೆನೆ ಬಂದಿದ್ವಿ, ಬಸ್ ವೇಟ್ ಮಾಡ್ತಾ ಇದ್ವಿ. ಸೀದಾ ಆಮೇಲೆ ಬಸ್ ಬಂತು. ಬಸ್ ಬಂದ ತಕ್ಷಣ ಹತ್ಕೊಂಡು ಈಗ ಬಾಯ್ ಬಾಯ್ Mangalore ಅಂತ ಹೇಳಿ ಈಗ ಸೀದಾ ಊರ್ ಕಡೆ ಹೊರಟ್ವಿ ನಾನು ನನ್ನ ಫ್ರೆಂಡು. ಮತ್ತೆ ಸಿಗೋಣ Mangalore. ಯಾರೆಲ್ಲ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಸ್ಟಾರ್ಸ್.